ಇರೋ ಉದ್ದೇಶ ಏನಪ್ಪ ಅಂದರೆ, ಈ ನಮ್ಮ ಪಾಪಾಗ್ನಿ ಮಠ ಟ್ರಸ್ಟಲ್ಲಿ ಸ್ವಲ್ಪ ಒಡಕೆ ಹುಟ್ಟಿ ಎರಡು ಗುಂಪಾಗಿದೆ. ಒಂದು ಗುಂಪು ಇನ್ನೊಂದು ಅವರು ಟ್ರಸ್ಟ್ ರಿಜಿಸ್ಟರ್ ಮಾಡಿಸ್ಕೊಂಡು ಇದ್ದಾರೆ, ಅದು ಕೋರ್ಟಲ್ಲಿ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ. ಈ ಮಧ್ಯೆ ಏನಾಗಿದೆ, ಪಾಪಾಗ್ನಿ ಮಠದಲ್ಲಿ ಜಮೀನುಗಳಿಗೆ ಭಾಳಷ್ಟು ಬೆಲೆ ಬಂದಿರೋದ್ರಿಂದ ಅಲ್ಲಿ ಯಾರೋ ಒಬ್ಬರು ಆಶ್ರಮ ಕಟ್ಟಿದ್ದಾರೆ. ಆ ಆಶ್ರಮಕ್ಕೆ ದಾರಿ ಇರಲಿಲ್ಲ. ಆ ದಾರಿಗೋಸ್ಕರ ಇವರು ಅವ್ರಿಗೆ ದಾರಿ ಬಿಟ್ಟುಕೊಟ್ಟು 18 ಲಕ್ಷಕ್ಕೆ ಮಾರ್ಕೊಂಡಿದ್ದಾರೆ. ಒಂದು ದೇವಸ್ಥಾನದ ಸ್ವತ್ತನ್ನು ನಾವು ಉಳಿಸೋದಕ್ಕಿರೋದು, ಇನ್ನೊಬ್ರಿಗೆ ನಾವು ಮಾರ್ಕೊಳ್ಳೋಕ್ಕೆ ನಾವು ಟ್ರಸ್ಟಿಗೆ ಏನು ಅಧಿಕಾರ ಇರುತ್ತೆ? ಮಾರ್ಕೊಂಡಿದ್ದಾರೆ, ಅವ್ರು 10 ಲಕ್ಷ ಕೊಟ್ಟಿದ್ದಾರಂತೆ, ಇನ್ನೆಂಟು ಲಕ್ಷ ಕೊಡಬೇಕು ಅಂತ ಕೊಡ್ತಾರಂತೆ. ಎರಡನೇದು, ಯಾವತ್ತು ನಮ್ಮಲ್ಲಿ ಬಿಗಿ ಇಲ್ಲದೆ ಆಯಿತೋ ಈ ಟ್ರಸ್ಟ್ಗೆ ದೇವಸ್ಥಾನಕ್ಕೆ ಸೇರಿದಂಥ 90 ಎಕರೆ ಜಮೀನುಗಳಿತ್ತು. ಅದರಲ್ಲಿ ಟ್ರಿಬ್ಯುನಲ್ನಲ್ಲಿ ಕೇಸುಗಳು ನಡೆದು ಒಂದು ಸ್ವಲ್ಪ ಹೋಗಿತ್ತು, ಇನ್ನೊಂದು ಸ್ವಲ್ಪ ಕೇಸುಗಳು ನಡೀತಾ ಇತ್ತು. ಇನ್ನೂ ಒಂದು 40 ಎಕರೆ ಚಿಲ್ಲರೆ, 40 ಚಿಲ್ಲರೆ ಎಕರೆ ನಮ್ಮ ಸ್ವಾಧೀನದಲ್ಲೇ ಇದೆ. ಇವತ್ತಿಗೂ ಮಠದ ಹೆಸರಲ್ಲೇ ಖಾತೆ ಪಾಣಿ ಬರ್ತಾ ಇದೆ. ಅಂಥದ್ರಲ್ಲಿ ಇವ್ರು ಯಾವಾಗ ಊರವ್ರ ಜೊತೆ ಸೇರಿಕೊಂಡ್ರೋ, ನಮ್ಮ ಅಪೋಸಿಷನ್ನು, ನಮ್ಮ ಎದುರು ಗುಂಪು ಊರವ್ರು ಏನು ಮಾಡಿದ್ರು, ಒಂದೇ ಸರ್ವೆ ನಂಬರ್ನಲ್ಲಿರ್ತಕ್ಕಂಥ 12 ಎಕರೆ ಜಮೀನಲ್ಲಿ 7-8 ಜನ ಸೇರಿಕೊಂಡು ಅವರು ಉತ್ಕೊಂಡು ಬೆಳೆ ಇಡ್ತಾ ಇದ್ದಾರೆ. ಸರಿ ಹೋದರೆ ಇವ್ರನ್ನೇನೋ ಹೊಡಿಯೋಕೆ ಬಂದ್ರಂತೆ, ನಮ್ಮ ಹತ್ರಕ್ಕೆ ಯಾರೂ ಬರಲಿಲ್ಲ. ನಾವು ಯಾವುದು ನ್ಯಾಯಾಲಯದಲ್ಲಿ ಸೆಟ್ಲಾಗಲಿ ಅಂತ ನಾವು ನೋಡ್ಕೊಂಡು ಸುಮ್ಮನೆ ಇದ್ವಿ. ಮೊನ್ನೆ ಏನಾಗಿದೆ, ಅವ್ರ ಮೀಟಿಂಗ್ ಸೇರಿದೆ, ಯಾರು ನಮ್ಮ ಎದುರು ಗುಂಪಿನವರು. ಆ ಮೀಟಿಂಗಲ್ಲಿ ಸದಸ್ಯರು ಕೇಳಿದ್ದಾರೆ, ಈ ಥರ ನೀವು ಲೆಕ್ಕಗಳು ಕೊಡ್ತಾ ಇಲ್ಲ, ನೀವು ಆ ಜಮೀನು ಮಾರಿರೋ ದುಡ್ಡು ಅದೆಲ್ಲ ನಿಮ್ಮ ಕೈಗೆ ಬಂದಿದೆ, ಅದು ಲೆಕ್ಕಗಳು ಕೊಡ್ತಾ ಇಲ್ಲ, ನೀವು ಲೆಕ್ಕಗಳು ಕೊಡಿ ಅಂತ ಕೇಳಿದ್ದಕ್ಕೆ chikkaballapurada ನಗರಸಭಾ ಸದಸ್ಯರಾದಂಥ AB Manjunath ಆಚಾರ್ಯ, ಏಯ್ ಕುಡಿದ್ಬಿಟ್ಟು ನೀನೇನೇನೋ ಮಾತಾಡಬೇಡ, ಸುಮ್ಮನೆ ಕುತ್ಕೊಳ್ಳೋ ಅಂತಿದ್ದಾರೆ. ಅವ್ರಿಗೂ ಇವ್ರಿಗೂ ಘರ್ಷಣೆಗಳಾಗಿ, ಹೊಡೆದಾಟಗಳಾಗಿ, ಕಂಪ್ಲೇಂಟ್ಗಳಾಗಿ ನಿಮ್ಮ ಮಾಧ್ಯಮದಲ್ಲೆಲ್ಲ ಚಾನಲ್ನಲ್ಲೂ ಬಂದು, TV ಚಾನಲ್ನಲ್ಲೂ ಬಂದಿತ್ತು, ಪೇಪರ್ನಲ್ಲೂ ಬಂದಿದೆ, ಅದೆಲ್ಲ ನಿಮಗೆ ಗೊತ್ತೇ ಇರ್ಬೋದು.
C channel.
ಈ ಥರ ದುಂದಾವರ್ತಿ ಜಾಸ್ತಿ ಆಗಿಬಿಟ್ಟಿದೆ ಅವ್ರದ್ದು. ಇದು ಮುನ್ಸಿಪಲ್ ಆಫೀಸ್ದು ಭಾಳಷ್ಟು ಅವ್ರ ಮೇಲೆ ಪ್ರಾಪಗಂಡಗಳಿದೆ, ಕೇಸುಗಳಿದೆ, ನಡೀತಾ ಇದೆ, ಅವ್ಯವಹಾರ ಮಾಡಿದ್ದಾರೆ, ಅದೆಲ್ಲ ಗೊತ್ತಿರೋದೇ ನಿಮಗೆ, ನಮಗಿಂತ ಹೆಚ್ಚಿಗೆ ನಿಮಗೆ ಗೊತ್ತಿರುತ್ತೆ. ಅದ್ರ ಬಗ್ಗೆ ಅಶ್ವತ್ಥನಾರಾಯಣಾಚಾರ್ಯರು ಲೋಕಾಯುಕ್ತಕ್ಕೆ ಬರೆದಿದ್ದಕ್ಕೋಸ್ಕರ ಅವರು ಅದನ್ನ ಬಂದು ಅವ್ರ ಮೇಲೆ ಅಂಗಡಿಯಲ್ಲಿ ಗಲಾಟೆ ಮಾಡಿದರು ಅವ್ರ ಹುಡುಗರು. ಅದನ್ನು ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ನಂತರ ಹುಡುಗರು ಅವರ ಒಂದು ಲೈಫ್ ಯಾಕೆ ಹಾಳಾಗೋದು, ಜೀವನ, ಅವ್ರಿಗೆ ಕೆಟ್ಟ ಹೆಸರು ಬರೋದು ಬೇಡ ಈ ಸಾರಿ ಅಂತ ಸರಿ ಸಬ್ ಇನ್ಸ್ಪೆಕ್ಟ್ರ್ ಹೇಳಿದ್ರು ಅಂತ ನಾವು ಆವತ್ತಿಗೆ ಬಿಟ್ಕೊಂಡು ಬಂದ್ವಿ. ಇದು ಒಂದು 3 ತಿಂಗಳಿಂದ ನಡೆದ ಘಟನೆ.
ಈ ಥರ ಆಗ್ಬಿಟ್ಟು ದುಡ್ಡು ಯಾರ ಹತ್ರ ಇದೆ ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಏನೋ ಹೊಸ ಟ್ರಸ್ಟ್ನಲ್ಲಿರೋ ಸದಸ್ಯರು, ಅವ್ರ ಸದಸ್ಯರಿಗೆ ಕೆಲವ್ರಿಗೆ ಗೊತ್ತಿಲ್ಲ. ಈ ಥರ ಜಮೀನುಗಳು ಮಾರ್ಕೊಳ್ಳೋಕ್ಕೋಸ್ಕರ ಜಮೀನುಗಳು ಸಿಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಅದು ಮುಂದಕ್ಕೆ ನಡೀತಾ ಇದೆ. ಅದು ನ್ಯಾಯಾಲಯದಲ್ಲಿದೆ. 13ನೇ ತಾರೀಕು ಏನಾದರೂ ಜಡ್ಜ್ಮೆಂಟ್ ಆದರೂ ಆಗಬಹುದೇನೋ ಬಿಡಿ. ನಾವು 3 ವರ್ಷಗಳಿಂದ, 3-4 ವರ್ಷಗಳಿಂದ ನಾವೇನು ಮಾಡಿದ್ವು ಅಷ್ಟರಲ್ಲೇ ಇದೆ.
ಇದ್ದಾನಲ್ಲ, ಅವನು ಪ್ರತಿಯೊಂದು ಸಂಘ ಸಂಸ್ಥೆಗಳನ್ನು ಟ್ರಸ್ಟ್ಗಳನ್ನು ಒಡೆಯೋದೇ ಒಂದೊಂದು ಡ್ಯೂಟಿ. ಅವನು ಅವನ ತಮ್ಮ ಕೃಷ್ಣಾಚಾರ್ಯ ಅವರೆಲ್ಲ ಅದೇ ಡ್ಯೂಟಿ. ಇದೇ ಥರ ಈ ಸಂಘದ ಪಾಪಾಗ್ನಿ ಮಠದ ಟ್ರಸ್ಟ್ಗೆ ಅವನು AB Manjunathacharya, N Anjarachari, CG Nanjundachari ಅಂತ ಇವರು ಸೇರಿಕೊಂಡು ಇದನ್ನು ಒಡೆದ್ರು. ಒಡೆದ್ಬಿಟ್ಟು ಬೇರೆ ಅಮೆಂಡ್ಮೆಂಟ್ ಒಂದು ಮಾಡಿಕೊಂಡು ಟ್ರಸ್ಟ್ ಹೆಸರುಗಳಲ್ಲಿ ಇದು ಡೂಪ್ಲಿಕೇಟ್ ಸಿಗ್ನೇಚರ್ಗಳೆಲ್ಲ ಮಾಡಿ ಅದೊಂದು ಟ್ರಸ್ಟು ಅವರು ಒಂದು ಮಾಡ್ಕೊಂಬಂದಿದ್ದಾರೆ. ಅದು ಈ ಮಂಜುನಾಥ ಒಂದು ತಮಗೆ ಗೊತ್ತಿರೋ ಹಂಗೆ ಈಗೆಲ್ಲ ಹೇಳಿದ್ರು, ನಗರಸಭೆಯಲ್ಲಿ ಭಾಳ ಅಕ್ರಮಗಳು ಮಾಡಿದ್ದಾನೆ, ಪೈಪುಗಳು ಕಳ್ಳತನ ಮಾಡೋದು, ಪಂಪುಗಳು, ಬೋರ್ ಪೈಪ್ಗಳು ಎಲ್ಲ ಕದಿಯೋದೇ ಒಂದೊಂದು ಡ್ಯೂಟಿ. ಪೇಪರಲ್ಲಿ ಬಂದಿದ್ದ ತಕ್ಷಣ ಹೋಗೋದು ಸ್ಟೇಷನ್ನಲ್ಲಿ, ಇಲ್ಲ ನಾನೇನು ಮುಟ್ಟಿಲ್ಲ, ವಾಪಸ್ ತಂದು ಹಾಕಿದ್ದೀನಿ, ಅದು ಬೇರೆ ಕೆಲಸಕ್ಕೆ ತೊಗೊಂಡೋಗಿದ್ದೆ ಅಂತ ಹೇಳಿಬಿಟ್ಟು ಅವನು ಎಲ್ಲರ ಕಾಲು ಹಿಡ್ಕೊಂಡು ಈ ಥರ ಕೇಸುಗಳು ವಾಪಸ್ ತೊಗೊತಾನೆ. ಈಗ ಅಲ್ಲಿ ಮೀಟಿಂಗ್ ನಡೆಯುವಾಗ ಎನ್ ಸುಬ್ರಹ್ಮಣ್ಯಾಚಾರ್ಯ ಅನ್ನೋವನ ಮೇಲೆ ಇವನು AB Manjunathacharya ಅದು ಗಲಾಟೆ ಮಾಡಿ ಹಲ್ಲೆ ಮಾಡಿದ್ದಾನೆ. ಅದಾದ ಮೇಲೆ ಅವನು ಮನೆಗೆ ಹೋಗ್ತಾ ಇರಬೇಕಾದ್ರೆ ಕಸ್ಬಾ ಸ್ಟೇಷನ್ನು ಆ ಕೋರ್ಟು ಮಧ್ಯೆ ರೋಡಲ್ಲಿ ಅವರು ಸುಬ್ರಹ್ಮಣ್ಯಾಚಾರಿ ಮಗ ಸೂರಜ್ ಅಂತ, ಆಮೇಲೆ ಇವನು ಮಂಜುನಾಥಾಚಾರಿ ಮಗ ವಿನೀತು, ಆಮೇಲೆ ಇನ್ನೊಬ್ಬನು ವೀರೇಂದ್ರ ಏನೋ, ಅವರು 4 ಜನ ಸೇರಿಕೊಂಡು ಅವನ ಗಾಡಿಯಿಂದ ಎಳ್ಕೊಂಡು ಇಷ್ಟುದ್ದ ಕಟ್ಟಿಗೆಯಲ್ಲಿ ಹೊಡೆದು, ಕಲ್ಲಲ್ಲಿ ಹೊಡೆದು ಹಲ್ಲೆ ನಡೆಸಿ ಸಾಯಿಸ್ಬಿಡ್ತೀವಿ ನಿಮ್ಮನ್ನು ಅಂತ ಹೇಳಿ ಬೆದರಿಕೆ ಹಾಕಿ ಹೋಗಿದ್ದಾರೆ.
ನಾಲ್ಕು ಜನ.
ಅದು ಕಂಪ್ಲೇಂಟ್ ಆಯಿತು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ತಿರ್ಗಾ ಪೊಲೀಸ್ನವರು ಇವನು ಮಂಜುನಾಥ್ ಮೇಲೆ ಯಾವುದೇ ಥರ ಕ್ರಮ ತಗೊಳ್ತಾ ಇಲ್ಲ. ಅವನ ಮೇಲೆ ಏನೋ ಒಂದು ರಾಜಕೀಯ ಹೋಗಿ ಯಾರ ಕೈಯಲ್ಲೋ ಫೋನ್ ಮಾಡಿಸೋದು, ನಾನೇನು ಮಾಡಿಲ್ಲ ಅಂತ ಹೇಳಿಕೆ ಕೊಡ್ತಾನೆ. ಆ ಸೈಟು ಬಗ್ಗೆ ಒಂದು ಗಲಾಟೆ ನಡೀತು, ಯಾರೋ ಲೇಡಿ ಹತ್ರ, ಅವ್ರ ಹತ್ರ ಹೋಗಿ ಗಲಾಟೆ ಮಾಡಿದ್ದಾನೆ. ಆಮೇಲೆ ಆ ಅಮ್ಮನ 5 ಲಕ್ಷ ಆಯಮ್ಮನ ಹತ್ರ ಕೇಳಿದ್ದಾನೆ. ತಿರ್ಗಾ ಸ್ಟೇಟ್ಮೆಂಟ್ ಇವನು ಕೊಡೋದು, ನನಗೇನು ಕೆಲಸ, ನನಗೇನಕ್ಕೆ ಬೇಕು ಅಂತಾನೆ. ಮಾಡೋದೆಲ್ಲ ಅವನು ಇದೇ ಥರ ಕೆಲಸಗಳು. ಈ ಥರ ಮಾಡಿ ಸಂಘ ಸಂಸ್ಥೆಗಳನ್ನ ಒಡೆದು ಈ ಥರ ಪ್ರಾಪಗಂಡ ಎಲ್ಲ ಮಾಡಿ ಮಠಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಇವರು ಈ ಹೆಸರಿಗೋಸ್ಕರನೇ ಹಿಂಗೆ ಕಿತ್ತಾಡೋರು. ಮಠದಲ್ಲಿ ಹಣ ಕಾಸು ಅದೆಲ್ಲ ಇರುತ್ತೆ, ಅದು ವಿಗ್ರಹಗಳಿರುತ್ತೆ, ಅದ್ರ ಬಗ್ಗೆ ಇವರು ಎಂಥ ಭದ್ರತೆ ಮಾಡ್ತಾರೆ? ಇದರಲ್ಲೇ ಹಿಂಗೆ ಮಾಡೋರು. ಅವನು ಮೊದಲಿಂದನೂ ಕಳ್ಳತನ ಮಾಡೋದೇ ಅವ್ರ ಕುಟುಂಬಕ್ಕೆ ಒಂದು ಜೀವನ ಆಗಿದೆ. AB Manjunath.
ಅದಕ್ಕೆ ಪೊಲೀಸ್ನವರು ಯಾವುದೇ ಕ್ರಮ ತಗೊತಾ ಇಲ್ಲ. ಪೊಲೀಸ್ನವ್ರಿಗೆ ಸ್ವಲ್ಪ ತಾವು ಪತ್ರಿಕೆಗಳಲ್ಲಿ ಇದರಲ್ಲಿ ಸ್ವಲ್ಪ
ಆಶ್ರಮ ಕಟ್ಟಿರೋರು ಈಗ ಅವ್ರಿಗೆ ಮಾರ್ಕೊಂಡಿರೋದು ಇವರು.
ಯಾವ ಆಶ್ರಮ ಸರ್?
ಅದು ಗುರುಭವನ ಅಂತ ಕಟ್ಟಿದ್ದಾರೆ.
ಹಿಂದ್ಗಡೆ ಸತ್ರ ಇತ್ತಲ್ಲ, ಅದು ಹಿಂದ್ಗಡೆ
ಸರ್, ಇಲ್ಲಿ ನಿಮ್ಮನ್ನು ಬಿಟ್ಟು ಈಗ ಅವರು ಬೇರೆ ಟ್ರಸ್ಟ್.
ಹಾಂ,
ಅವರು ಇದೇ ಹೆಸರು ಇಟ್ಕೊಂಡು ಡೂಪ್ಲಿಕೇಟ್ ಮಾಡಿದ್ದಾರೆ.
ನಿಮ್ಮ ಮೂಲ ಟ್ರಸ್ಟ್ ಹೆಸರೇನು ಸರ್?
ಶ್ರೀ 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 ದಕ್ಷಿಣ ಕಾಶಿ ಪಂಚನಂದಿ ಮಹಾಪುಣ್ಯಕ್ಷೇತ್ರ ಪಾಪಾಗ್ನಿ ಮಠ ಚಾರಿಟಬಲ್ ಟ್ರಸ್ಟ್ ಇಟ್ಟಿದ್ದಾರೆ. ಅದು ಟೋಟಲ್ ಇಟ್ಟಿದ್ದು 90 ಎಕರೆ.
ಓಕೆ.
ಈ ಉಳುವಂದೇ ಭೂಮಿ ಅನ್ನೋ ಒಂದು ಕಾನೂನು ತಂದ್ರಲ್ಲ, ಆಗ ಸ್ವಲ್ಪ ಜಮೀನುಗಳು ಹೋಗಿದೆ.
ಹ್ಞೂ.
ಅದ್ರ ಮೇಲೂ ಕೇಸುಗಳು ನಡೆಸ್ತಾ ಇದ್ವಿ, ಟ್ರಿಬ್ಯುನಲ್ನಲ್ಲೂ ನಡೀತಾ ಇದೆ, ಹೈಕೋರ್ಟಲ್ಲೂ ನಡೆಸ್ತಾ ಇದ್ವಿ. ಅದು ಬಿಟ್ಟು ಇನ್ನೊಂದಷ್ಟು ಜನ ಮನೆ ಉಳುಮೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಅದು ಇವ್ರದ್ದೇ ಕುಮ್ಮಕ್ಕು, ಇವರು ಅವ್ರ ಜೊತೆ.
ಈ ಕಲೆಕ್ಷನ್ ಅದು ಹೇಳಿದ್ನಲ್ಲ ಸುಬ್ರಹ್ಮಣ್ಯಾಚಾರ್ಯ ಅಂದರೆ ಎಂಜಾರಾಚಾರ್ಯ ಮಕ ನಂಜುಂಡ ಮಂಜುನಾಥಾಚಾರ್ಯ ನೋಡ್ತಾನೆ, ಮಂಜುನಾಥಾಚಾರ್ಯ ಮಕ ಎಂಜಾರಾಚಾರ್ಯ ನೋಡ್ತಾರಂತೆ, ನಮಗೆ ಗೊತ್ತಿಲ್ಲ. ಅವ್ರು ಹೇಳಿ ಎಲ್ಲಿದೆ ದುಡ್ಡು ಅಂತ ಹೇಳಿದ್ದಕ್ಕೆ ಅದೇ ಗಲಾಟೆಗಳಾಗಿ ಆ ಎನ್ ಸುಬ್ರಹ್ಮಣ್ಯಾಚಾರ್ಯನ ಹೊಡೆದಿದ್ದೀವಿ.
ಸರ್ವೆ ನಂಬರ್
ಇದೆ, ಅದು ನಮ್ಮದಲ್ಲ, ಅದು ನಮ್ಮದಲ್ಲ, ಮರಿಯಪ್ಪ ಅವ್ರು ತೊಗೊಂಡಿರೋದು, ಅದು ಪ್ರೈವೇಟೇ, ಅದು ನಮ್ಮದಲ್ಲ.
ಮಠಕ್ಕೆ ಸೇರಿದ್ದಲ್ಲ ಅದು.
ನಮ್ಮದು ಹೌದು, ನಮ್ಮದಲ್ಲ.
ಮೂಲ ಮದ್ವೆದನ. ಅಲ್ಲ, ಮದ್ದಿದ್ದಾಗ.